ಇವರು ಮಕ್ಕಳೇನಾದರೂ ತುಂಬ ಹಠ ಮಾಡ್ತಾ ಇದ್ರೆ, ಊಟ ಮಾಡದಿರುವಂಥದ್ದು, ನಿದ್ದೆಯಲ್ಲಿ ಎದ್ದೆದ್ದು ಕೂರುವಂಥದ್ದು, ಇಂತಹ ಸಮಸ್ಯೆಗಳೇನೇ ಇದ್ರೂ ಅವರು ಬಂದು ಬುಧವಾರ ದಿವಸ ಇಲ್ಲಿ ಚಂಡಿಕೇಶ್ವರನಿಗೆ ಪೂಜೆ ಸಾಮಾನು ಮತ್ತು ಕಡಲೆಪುರಿಯನ್ನು ತಗೊಬಂದು ಇಲ್ಲಿ ಮಕ್ಕಳ ಕೈಯಲ್ಲಿ ಪೂಜೆ ಮಾಡಿಸಿ ಆ ಒಂದು ಪುರಿಯನ್ನು ಅವರು ಸೇವನೆ ಮಾಡೋದ್ರಿಂದ ಆ ಒಂದು ಚಂಡಿಯಿಂದ ಅವ್ರಿಗೆ ನಿವಾರಣೆ ಆಗುತ್ತೆ. ಮಾತೃಹತ್ಯಾ ದೋಷ ಇರ್ಬೋದು, ಪಿತೃಹತ್ಯಾ ದೋಷ ಇರ್ಬೋದು, ಸ್ತ್ರೀ ಹತ್ಯಾ ದೋಷ ಇರ್ಬೋದು, ತಂದೆ ತಾಯಿಗಳಿಂದ ಶಾಪಕ್ಕೆ ಒಳಗಾಗಿರುವಂಥದ್ದು, ಸ್ತ್ರೀ ಶಾಪಕ್ಕೆ ಒಳಗಾಗಿರುವಂಥದ್ದು, ಇಂತಹ ಸಮಸ್ಯೆಗಳಿಂದ ಪರಿಹಾರ ಆಗ್ತಾರೆ ಮತ್ತು ದೇಹದಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಯಾವುದಾದ್ರೂ ವಿಶೇಷ ಪರೀಕ್ಷೆಗಳನ್ನು ಬರೆಯುವಾಗ, ನೀಟ್ ಇರ್ಬೋದು, ಸೀಟ್ ಇರ್ಬೋದು, I A S, K A S ಅಂಥ ಪರೀಕ್ಷೆಗಳನ್ನು ಬರೆಯುವಾಗ ಇಲ್ಲಿ ಶುಕ್ರವಾರ ದಿವಸ ಬಂದು ತಾಯಿಗೆ ಸಂಕಲ್ಪ ಮಾಡಿಕೊಂಡು ಏಳು ಶುಕ್ರವಾರ ದಿವಸ ಪೂಜೆ ಮಾಡಿಕೊಂಡು ಏಳು ತುಪ್ಪದ ದೀಪ ಮತ್ತು ಕುಂಕುಮಾರ್ಚನೆಯನ್ನು ಮಾಡಿಕೊಂಡು ಹೋಗೋದ್ರಿಂದ ಅವರು ಆ ಒಂದು ಪರೀಕ್ಷೆಯಲ್ಲಿ ಅಭಿವೃದ್ಧಿಯನ್ನು ಪಡಿತಾರೆ. ಮೇಲೆ ನೋಡಿದರೆ ಆಮೆ ಕಾಣುತ್ತೆ. ಸೊ ಇದು ಬಂದು ಧ್ಯಾನ ಮಾಡುವಂಥ ಸ್ಥಳಗಳು. ಇಲ್ಲಿ ಆಮೆ ಇದೆ, ಮುಂದೆ ಹೋದರೆ ನಿಮಗೆ ಸರ್ಪ ಕಾಣುತ್ತೆ, ಅದಕ್ಕೆ ಮುಂದೆ ಹೋದರೆ ಮತ್ಸ್ಯ ಕಾಣುತ್ತೆ. ಸೊ ಇಲ್ಲಿ ಕೂರ್ಮದ ಒಂದು ವಿಶೇಷ ಏನಂದರೆ ಇದು ಬಂದು ಮೂಲನಾಡಿ. ಮನುಷ್ಯನಿಗೆ ಮೂರು ನಾಡಿಗಳಿರುತ್ತೆ, ಮೂಲನಾಡಿ, ಮಧ್ಯನಾಡಿ, ಬ್ರಹ್ಮನಾಡಿ ಅಂತ ಹೇಳ್ಬಿಟ್ಟು. ಮೂಲನಾಡಿ ಬಂದು ಸೊಂಟದಿಂದ ಪಾದದವರೆಗೂ, ಮಧ್ಯನಾಡಿ ಬಂದು ಕುತ್ತಿಗೆಯಿಂದ ಸೊಂಟದವರೆಗೂ, ಮೂಲ ಬ್ರಹ್ಮನಾಡಿ ಬಂದು ಶಿಖದಿಂದ ಕುತ್ತಿಗೆವರೆಗೂ. ಸೊ ಈ ನಾಡಿಗಳಲ್ಲಿ ಏನೇ ಒಂದು ಋಣಾತ್ಮಕ ಶಕ್ತಿ ಇದ್ದರೆ ಆ ಶಕ್ತಿಯನ್ನು ಇಲ್ಲಿ ಎಳೆಯುತ್ತೆ. ಸೊ ಇಲ್ಲಿ ಕೂತ್ಕೊಳ್ಳುವಾಗ, ಕೂರ್ಮದ ಹತ್ರ ಕೂತ್ಕೊಳ್ಳುವಾಗ ನಾವು ಉತ್ತರಕ್ಕೆ ಮುಖ ಮಾಡಿ ಕೂತ್ಕೊಳ್ಬೇಕು. ಮತ್ತು ಹೆಣ್ಮಕ್ಳಾದವರು ತಲೆಭಾಗದಲ್ಲಿ ಕೂತ್ಕೋಬೇಕು, ತಲೆ ಕೆಳಗಡೆ, ಮತ್ತು ಗಂಡು ಮಕ್ಕಳು ಬಾಲದ ಕೆಳಗಡೆ ಕೂತ್ಕೋಬೇಕು. ಸೊ ಪ್ರತಿಯೊಂದು ಬಿಂದುವಿನಲ್ಲೂ ಅಂದರೆ ಪಾಯಿಂಟಲ್ಲೂ ಇಪ್ಪತ್ತು ನಿಮಿಷ ಕಾಲ ಕೂತ್ಕೋಬೇಕು. ಕೂತ್ಕೊಂಡು ಅವ್ರ ಮನೆ ದೇವ್ರನ್ನಾದರೂ ನೆನೆಸ್ಕೋಬೋದು, ಇಲ್ಲ ಓಂ ನಮಃ ಶಿವಾಯ ಅಂತ ಆದರೂ ಹೇಳ್ಕೊಬೋದು, ಇಲ್ಲ ಓಂಕಾರವಾದರೂ ಹೇಳ್ಬೋದು. ಸೊ ಅದನ್ನು ಹೇಳ್ಕೊಂಡು ಇಪ್ಪತ್ತು ನಿಮಿಷ ಇಲ್ಲಿ ಧ್ಯಾನ ಮಾಡೋದ್ರಿಂದ ಸೊ ಅವರಿಗೆ ಪೂರ್ವದಿಂದ ಬಂದಿರುವಂಥ ಒಂದು ಸಮಸ್ಯೆಗಳಾದ ಮಾತೃಹತ್ಯಾ ದೋಷ ಇರ್ಬೋದು, ಪಿತೃಹತ್ಯಾ ದೋಷ ಇರ್ಬೋದು, ಸ್ತ್ರೀ ಹತ್ಯಾ ದೋಷ ಇರ್ಬೋದು, ತಂದೆ ತಾಯಿಗಳಿಂದ ಶಾಪಕ್ಕೆ ಒಳಗಾಗಿರುವಂಥದ್ದು, ಸ್ತ್ರೀ ಶಾಪಕ್ಕೆ ಒಳಗಾಗಿರುವಂಥದ್ದು, ಇಂತಹ ಸಮಸ್ಯೆಗಳಿಂದ ಪರಿಹಾರ ಆಗ್ತಾರೆ ಮತ್ತು ದೇಹದಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ.
ಎಸ್.
ಮತ್ತು ಇಲ್ಲಿ ನಿಮಗೆ ವಿಷ್ಣುಗಳನ್ನು ನೋಡ್ಬೋದು. ಸೊ ಮುಂದೆ ಬಂದು ಶಿವ ಇದ್ದಾನೆ, ಹಿಂದ್ಗಡೆ ಬಂದು ವಿಷ್ಣು ಇದ್ದಾರೆ. ಸೊ ಅದೇ ರೀತಿಯಲ್ಲಿ ಇಲ್ಲಿ ಮೇಲೆ ನೋಡಿದ್ರೆ ನಿಮಗೆ ಸರ್ಪ ಕಾಣುತ್ತೆ. ಈ ಸರ್ಪ ಬಂದು ಇದು ಬಂದು ಮಧ್ಯನಾಡಿ. ಇಲ್ಲಿ ಕೂತ್ಕೊಳ್ಳುವಾಗ ಪೂರ್ವಕ್ಕೆ ಮುಖ ಮಾಡಿ ಕೂತ್ಕೋಬೇಕು. ಪೂರ್ವಕ್ಕೆ ಮುಖ ಮಾಡಿ ಕೂತ್ಕೊಳ್ಳುವಾಗ ಹೆಣ್ಮಕ್ಳು ತಲೆ ಹತ್ರ ಕೂತ್ಕೋಬೇಕು, ಗಂಡು ಮಕ್ಕಳು ಬಾಲದ ಹತ್ರ ಕೂತ್ಕೋಬೇಕು. ಇಲ್ಲಿ ಕೂತ್ಕೊಂಡು ಧ್ಯಾನ ಮಾಡೋದ್ರಿಂದ ಸರ್ಪದೋಷ ಇರ್ಬೋದು, ಕಾಳ ಸರ್ಪದೋಷ ಇರ್ಬೋದು, ಅರ್ಧ ತಲೆನೋವು ಇರ್ಬೋದು, ಚರ್ಮಕ್ಕೆ ಸಂಬಂಧಪಟ್ಟಂಥ ವ್ಯಾಧಿಗಳಿರ್ಬೋದು, ಕಂಕಣ ಭಾಗ್ಯ ಕೂಡ ಬರ್ದಿರುವಂಥದ್ದು, ಮದುವೆ ಆಗದಿರುವಂಥದ್ದು, ಇಂಥ ಸಮಸ್ಯೆಗಳೇನೇ ಇದ್ರೂ ಇಲ್ಲಿ ಆ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಮತ್ತು ಇಲ್ಲಿ ನಿಮಗೆ ಚತುರ್ಮುಖ ಬ್ರಹ್ಮನನ್ನು ನೋಡ್ಬೋದು ನೀವು. ಸೊ ಇಲ್ಲಿ ಚತುರ್ಮುಖ ಬ್ರಹ್ಮ ಇದ್ದಾರೆ. ಸೊ ಈ ಶಿವಾಲಯದಲ್ಲಿ ಮುಂದೆ ಶಿವ ಇದ್ದಾನೆ, ಹಿಂದ್ಗಡೆ ವಿಷ್ಣು ಇದ್ದಾರೆ ಮತ್ತು ಪಕ್ಕದಲ್ಲಿ ಬ್ರಹ್ಮ ಇದ್ದಾರೆ. ಸೊ ಹಾಗೆ ಇಲ್ಲಿ ಬಂದು ನಿಮಗೆ ಚಂಡಿಕೇಶ್ವರರು ಕಾಣ್ತಾರೆ. ಸೊ ಮೂಲೆಯೊಳಗೆ ಚಂಡಿಕೇಶ್ವರ ಒಂದು ವಿಶೇಷ ಏನಂದರೆ, ಮಕ್ಕಳೇನಾದರೂ ಚಂಡಿಕೇಶ್ವರ ಮಕ್ಕಳೇನಾದರೂ ತುಂಬ ಹಠ ಮಾಡ್ತಾಯಿದ್ರೆ, ಊಟ ಮಾಡದಿರುವಂಥದ್ದು, ನಿದ್ದೆಯಲ್ಲಿ ಎದ್ದೆದ್ದು ಕೂರುವಂಥದ್ದು, ಇಂತಹ ಸಮಸ್ಯೆಗಳೇನೇ ಇದ್ರೂ ಅವರು ಬಂದು ಬುಧವಾರ ದಿವಸ ಇಲ್ಲಿ ಚಂಡಿಕೇಶ್ವರನಿಗೆ ಪೂಜೆ ಸಾಮಾನು ಮತ್ತು ಕಡಲೆಪುರಿಯನ್ನು ತಗೊಬಂದು ಇಲ್ಲಿ ಮಕ್ಕಳ ಕೈಯಲ್ಲಿ ಪೂಜೆ ಮಾಡಿಸಿ ಆ ಒಂದು ಪುರಿಯನ್ನು ಅವರು ಸೇವನೆ ಮಾಡೋದ್ರಿಂದ ಆ ಒಂದು ಚಂಡಿಯಿಂದ ಅವ್ರಿಗೆ ನಿವಾರಣೆ ಆಗುತ್ತೆ. ಮತ್ತು ಅದರ ಪಕ್ಕದಲ್ಲಿ ನೋಡಿದರೆ ನಿಮಗೆ ವಾಗ್ದೇವಿ ಅಂದರೆ ಸರಸ್ವತಿ ಕಾಣ್ತಾರೆ. ಇಲ್ಲಿ ಸರಸ್ವತಿಯಲ್ಲೇ ಇಬ್ಬರಿದ್ದಾರೆ, ಲಕ್ಷ್ಮಿ ಮತ್ತು ಸರಸ್ವತಿ ಅಂತ ಹೇಳ್ಬಿಟ್ಟು. ಅವರ ಬಲಗೈಯನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಒಂದು ಅಭಯ ಹಸ್ತವನ್ನು ಇಟ್ಕೊಂಡಿದ್ದಾರೆ, ಅದು ಬಂದು ಲಕ್ಷ್ಮಿ. ಇನ್ನೊಂದು ಕೈ ಬಂದು ವೀಣೆಯ ಮೇಲಿದೆ, ಅದು ಬಂದು ಸರಸ್ವತಿ. ಸೊ ಇಲ್ಲಿ ಮಕ್ಕಳು ಪರೀಕ್ಷೆಗಳನ್ನು ಬರೆಯುವಾಗ ಅಥವಾ ಮಕ್ಕಳು ಶಾಲೆಗೆ ಪ್ರವೇಶ ಮಾಡುವಾಗ ಮತ್ತು ಯಾವುದಾದ್ರೂ ವಿಶೇಷ ಪರೀಕ್ಷೆಗಳನ್ನು ಬರೆಯುವಾಗ, ನೀಟ್ ಇರ್ಬೋದು, ಸೀಟ್ ಇರ್ಬೋದು, I A S, K A S ಅಂಥ ಪರೀಕ್ಷೆಗಳನ್ನು ಬರೆಯುವಾಗ ಇಲ್ಲಿ ಶುಕ್ರವಾರ ದಿವಸ ಬಂದು ತಾಯಿಗೆ ಸಂಕಲ್ಪ ಮಾಡಿಕೊಂಡು ಏಳು ಶುಕ್ರವಾರ ದಿವಸ ಪೂಜೆ ಮಾಡಿಕೊಂಡು ಏಳು ತುಪ್ಪದ ದೀಪ ಮತ್ತು ಕುಂಕುಮಾರ್ಚನೆಯನ್ನು ಮಾಡಿಕೊಂಡು ಹೋಗೋದ್ರಿಂದ ಅವರು ಆ ಒಂದು ಪರೀಕ್ಷೆಯಲ್ಲಿ ಅಭಿವೃದ್ಧಿಯನ್ನು ಪಡೀತಾರೆ. ಮತ್ತು ಅದೇ ರೀತಿಯಲ್ಲಿ ಸ್ವಂತ ಉದ್ಯೋಗಗಳನ್ನು ಮಾಡುವಂಥವರು ಸಮೇತ ಇಲ್ಲಿ ಬಂದು ದೇವಿಗೆ ಪ್ರಾರ್ಥನೆ ಮಾಡ್ಕೊಂಡು ಹೋಗೋದ್ರಿಂದ ಅದರಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾರೆ. ಮತ್ತು ಮೇಲೆ ನೋಡಿದರೆ ನಿಮಗೆ ಮತ್ಸ್ಯ ಕಾಣುತ್ತೆ. ಇದು ಬಂದು ಬ್ರಹ್ಮನಾಡಿ. ಈಗಾಗಲೇ ಇಬ್ಬರು ಕೂತು ಧ್ಯಾನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಬ್ರಹ್ಮನಾಡಿಯಲ್ಲಿ ಕೂತ್ಕೊಳ್ಳುವಾಗ ನಾವು ಈಶಾನ್ಯಕ್ಕೆ ಮುಖ ಮಾಡ್ಕೋಬೇಕು. ಪೂರ್ವ ಮತ್ತು ಉತ್ತರಕ್ಕೂ ಎರಡೂ ಮಧ್ಯೆ ಬರುವಂಥದ್ದು ಈಶಾನ್ಯ ದಿಕ್ಕು. ಆ ದಿಕ್ಕಲ್ಲಿ ಕೂತ್ಕೊಂಡು ಧ್ಯಾನ ಮಾಡೋದ್ರಿಂದ ನಮ್ಮ ಪಂಚೇಂದ್ರಿಯಗಳೇನಿದೆ ಆ ಪಂಚೇಂದ್ರಿಯಗಳು ಕ್ರಿಯಾಶೀಲವಾಗುತ್ತೆ ಮತ್ತು ಅಲ್ಲಿರುವಂಥ ಋಣಾತ್ಮಕ ಶಕ್ತಿ ಹೊರಗಡೆ ಹೋಗಿ ಧನಾತ್ಮಕ ಶಕ್ತಿ ಬೆಳೆಯುತ್ತೆ. ಮತ್ತು ಇಲ್ಲಿ ಕೂತು ಧ್ಯಾನ ಮಾಡೋದ್ರಿಂದ ನಾನು, ನನ್ನ ಉದ್ಯೋಗ, ನನ್ನ ವ್ಯಾಪಾರ, ನನ್ನ ಹಣಕಾಸು, ನನ್ನ ಸಮುದಾಯ, ನನಗೆ ಸಂಬಂಧಪಟ್ಟದ್ದು ಏನೇನಿದೆ ಆ ಎಲ್ಲವೂ ಅಭಿವೃದ್ಧಿ ಆಗೋದಕ್ಕೋಸ್ಕರ ಇಲ್ಲಿ ಕೂತು ಧ್ಯಾನ ಮಾಡ್ತಾರೆ. ಮತ್ತು ಅದೇ ರೀತಿ ನೀವು ಮುಂದೆ ನೋಡಿದರೆ ಇಲ್ಲಿ ದುರ್ಗಾದೇವಿ ಕಾಣ್ತಾರೆ. ಅವ್ರನ್ನ ಮಹಾದುರ್ಗಿ ಅಂತಲೂ ಕರೀತಾರೆ ಮತ್ತು ವಿಷ್ಣು ದುರ್ಗೆ ಅಂತಲೂ ಕರೀತಾರೆ. ಯಾಕಂದರೆ ಇಲ್ಲಿ ದುರ್ಗೆಯ ಕೈಯಲ್ಲಿ ಈ ಕಡೆ ಆ ಕಡೆ ನೋಡಿದರೆ ನೀವು ಶಂಖಚಕ್ರಗಳು ಕಾಣ್ತೀರ. ಸೊ ಶಂಖಚಕ್ರಗಳು ಕಾಣೋದ್ರಿಂದ ವಿಷ್ಣು ದುರ್ಗೆ ಅಂತಲೂ ಕರೀತಾರೆ, ಮಹಾದುರ್ಗೆ ಅಂತಲೂ ಕರೀತಾರೆ. ಸೊ ಇಲ್ಲಿ ಬಂದು ನಿಮಗೆ ಶುಕ್ರವಾರ ದಿವಸ ಇವರಿಗೆ ಹದಿನಾರು ಶುಕ್ರವಾರ ರಾಹುಕಾಲದ ಸಮಯದಲ್ಲಿ ಬಂದು ನಿಂಬೆಹಣ್ಣು ದೀಪ ಹಚ್ಚುವಂಥದ್ದು, ಇಲ್ಲ ಮಂಗಳವಾರ ಹದಿನಾರು ಮಂಗಳವಾರ ಬಂದು ನಿಂಬೆಹಣ್ಣಲ್ಲಿ ದೀಪ ಹಚ್ಚುವುದರಿಂದ ಸೊ ಮದುವೆ ಕಾರ್ಯ ಇರ್ಬೋದು ಅಥವಾ ಇನ್ಯಾವುದೇ ಒಂದು ಕಾರ್ಯಗಳು ಮಾಡುವಾಗ ಯಾವುದೇ ರೀತಿಯಂಥ ವಿಘ್ನಗಳಿಲ್ದಿರ ಆ ಕಾರ್ಯವನ್ನು ಸಕ್ರಿಯವಾಗಿ ಮಾಡಿ ಸಫಲತೆಯನ್ನು ಹೊಂದುತ್ತಾರೆ. ಮತ್ತು ಇಲ್ಲಿ ನೋಡಿದರೆ ನಿಮಗೆ ಸೂರ್ಯ ಮಹಾ ಸೂರ್ಯನಾರಾಯಣ ಸ್ವಾಮಿಗಳು ಕಾಣ್ತಾರೆ. ಸೊ ಈ ದೇವಾಲಯದಲ್ಲಿ ನವಗ್ರಹ ಇದ್ದರೂ ಸಮೇತ ಇಲ್ಲಿ ಸೂರ್ಯನಾರಾಯಣನ ವಿಶೇಷವಾಗಿ ಇಟ್ಟಿದ್ದಾರೆ. ಸೊ ಇಲ್ಲಿ ಸೂರ್ಯನಾರಾಯಣನ ಒಂದು ಇದೇನೆಂದರೆ ಇವರಿಗೆ ಪ್ರಿಯವಾದಂಥ ವಾರ ರವಿವಾರ. ಆ ದಿವಸ ಇವರಿಗೆ ಬಂದು ಕೆಂಪು ವಸ್ತ್ರ, ಆಮೇಲೆ ಕೆಂಪು ಹೂವಿನ ಹಾರ ಹಾಕಿ ಗೋಧಿಯನ್ನು ನೈವೇದ್ಯವಾಗಿಟ್ಟು ಇವ್ರಿಗೂ ಸಮೇತ ಏಳು ತುಪ್ಪದ ದೀಪಗಳನ್ನು ಹಚ್ಕೊಂಡು ಹೋಗೋದ್ರಿಂದ ಸೂರ್ಯನಾರಾಯಣ ಒಂದು ಅನುಗ್ರಹ ಆಗಿ ಯಾವಾಗಲೂ ಅವರು ಸೂರ್ಯನಂತೆ ಪ್ರಕಾಶಮಾನವಾಗಿ ಹೊಳಿತಾ ಇರ್ತಾರೆ. ಮತ್ತು ಇಲ್ಲಿ ಕಡೆಯದಾಗಿ ಹೇಳಬೇಕಂದ್ರೆ ಅಮ್ಮನವರು, ಎಲ್ಲ ಕಡೆ ಅಮ್ಮನವರು ನಿಮಗೆ ಉಗ್ರ ರೂಪದಲ್ಲಿ ಕಾಣ್ತಾರೆ. ಇಲ್ಲಿ ಅಮ್ಮನವರು ಬಂದು ಸೌಮ್ಯ ರೂಪದಲ್ಲಿ ಇದ್ದಾರೆ. ಸೊ ಸೌಮ್ಯ ರೂಪದಲ್ಲಿ ಜೊತೆಗೆ ಇವರ ಒಂದು ಹಣೆಯಲ್ಲಿ ನೀವು ಐದನೇ ಒಂದು ಶಿವಲಿಂಗವನ್ನು ಕಾಣ್ಬೋದು. ಸೊ ಇಲ್ಲಿ ಐದನೇ ಶಿವಲಿಂಗ ಇದೆ. ಮತ್ತು ಈ ಕಡೆ ಬಲಗಡೆ ಬಂದು ಸೂರ್ಯ ಇದ್ದಾನೆ, ಎಡಗಡೆ ಬಂದು ಚಂದ್ರ ಇದ್ದಾರೆ. ಮತ್ತು ಅವರು ಎರಡು ಕೈಗಳನ್ನು ನೋಡಿದಾಗ ಒಂದು ಕೈ ಕೆಳಭಾಗವನ್ನು ತೋರಿಸ್ತಾ ಇದೆ, ಇನ್ನೊಂದು ಕೈ ಮೇಲ್ಭಾಗವನ್ನು ತೋರಿಸ್ತಾ ಇದೆ. ಸೊ ಮಕ್ಕ ಯಾರೇ ಭಕ್ತಾದಿಗಳು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಬಂದಾಗ ಸೊ ಆ ಸಮಸ್ಯೆಗಳನ್ನು ಅವರು ಎಡಗೈಯಲ್ಲಿ ಸ್ವೀಕಾರ ಮಾಡಿ ಬಲಗೈಯಲ್ಲಿ ಅಭಯಹಸ್ತವನ್ನು ನೀಡಿ ಕಳಿಸ್ತಾರೆ. ಮತ್ತು ಇಲ್ಲಿ ಹಣೆಯಲ್ಲಿ ಲಿಂಗ ಮತ್ತು ಸೂರ್ಯಚಂದ್ರರಿರುವಂಥ ಒಂದು ವಿಶೇಷ ಏನು ಅಂದರೆ, ಎಲ್ಲಿನವರೆಗೂ ಲಿಂಗಾರಾಧನೆ ನಡೀತಾ ಇರುತ್ತೆ, ಎಲ್ಲಿನವರೆಗೂ ಸೂರ್ಯಚಂದ್ರ ಇರ್ತಾರೋ ಅಲ್ಲಿನವರೆಗೂ ಯಾರೇ ಅವರ ಕಷ್ಟಗಳನ್ನು ಹೇಳ್ಕೊಂಡು ಅಮ್ಮನವರಲ್ಲಿ ಬಂದರೆ ಆ ಕಷ್ಟಗಳನ್ನು ನಿವಾರಣೆ ಮಾಡಿ ಕಳಿಸ್ಕೊಡ್ತೀವಿ ಅನ್ನೋ ಅಂಥ ಒಂದು ಸಂದೇಶವನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ.